ಇಂಗಳಿ ಶ್ರೀ ಲಕ್ಷ್ಮೀ ವಿವಿಧೋದ್ದೇಶಗಳ ಸಹಕಾರಿಯ ಸಭೆ. ಸಂಘಗಳು ರೈತರಿಗೆ ವರದಾನವಾಗಿವೆ. ರೈತ ಮುಖಂಡ ಸುರೇಶ್ ಚೌಗ್ಲಿ ಅಭಿಮತ. ಗ್ರಾಮೀಣ ರೈತರ ಆರ್ಥಿಕ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಸಹಕಾರಿ ಸಂಘಗಳು ರೈತರಿಗೆ ವರದಾನವಾಗಿದ್ದು, ರೈತರು ಸ್ವಾವಲಂಬಿಗಳಾಗಲು ಸಹಕಾರಿಗಳು ಶ್ರಮಿಸುತ್ತಿವೆ ಎಂದು ರೈತ ಮುಖಂಡ ಸುರೇಶ್ ಚೌಗ್ಲೆ ಹೇಳಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಇಂಗ್ಳಿ ಗ್ರಾಮದ ಶ್ರೀ ಲಕ್ಷ್ಮೀ ವಿವಿಧೋದ್ದೇಶಗಳ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ವಾರ್ಷಿಕ ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡುತ್ತಿದ್ದರು.
ಅದರ ಪ್ರಸ್ತುತತೆ ಇದೆ. ಮತ್ತು ಇದರೊಳಗೆ ಒಂದೇ ವಿಶೇಷ ಇರ್ತದೆ, ಸಹಕಾರ ಇರಲಿ, ಕೋಆಪರೇಟಿವ್ ಸೊಸೈಟಿಗಳಿರಲಿ, ಬ್ಯಾಂಕ್ ಇರಲಿ, ಎರಡು ಸೆಂಟೆನ್ಸ್ ಏನು ಕೊಡೋ ಆಡಳಿತ ಮಂಡಳಿಯವರು ನೋಡಿ ಕೊಡಬೇಕು ಮತ್ತು ಸದುದ್ದೇಶಕ್ಕೆ ಕೊಡಬೇಕು, ತಗೊಳ್ಳೋ ಮೆಂಬರ ಅದರ ಸದುಪಯೋಗ ಮಾಡಿಕೊಂಡು ಸಕಾಲಕ್ಕೆ ತೀರಿಸ್ಬೇಕು. ಇದೆರಡು ಡೆಫಿನೇಷನ್ ಸಹಕಾರ ಸೊಸೈಟಿ ಅಂತಂದ್ರೆ ಇದು ಡೆಫಿನೇಷನ್ ಅಷ್ಟೇ ಇದೆ, ಇದಕ್ಕಿಂತ ಮತ್ತಿನ್ನು ಬೇರೆ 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 ಇರ್ತಾವೆ. ಅದಕ್ಕೆ ಈಗ ನಿಮ್ಮ ಪ್ರಗತಿಯೊಳಗೆ ಐತಿ, 2 ವರ್ಷ ಕೊರೋನಾದಾಗ ಹೋಯ್ತಂದ್ರೆ ಅಂದ್ರೆ ಬಹುಶಃ ನಿಮ್ಮ ಇದನ್ನು ವೈಬ್ರೇಷನ್ ನೋಡಿದರೆ ಯಾರ್ದು ನಿಮ್ಮ ಚೇರ್ಮನ್ರದು, ವೈಸ್ ಚೇರ್ಮನ್ರು ಕಾಕ ಆಗಲಿ, ಆಮೇಲೆ ಇಲ್ಲಿ ಕುಂತಂಥ ಎಲ್ಲ ಡೈರೆಕ್ಟರ್ಗಳು ಅವ್ರದ್ದು ಒಂದು ಕಳಕಳಿ ನೋಡಿದ್ರೆ ಮುಂದಿನ ಭವಿಷ್ಯದೊಳಗೆ ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹೋದ ಸಲ ಬಂದಾಗ ಇಲ್ಲಿ ಬಿಲ್ಡಿಂಗೇ ಇರಲಿಲ್ಲ, ಬರೀ ಜಾಗ ತೋರಿಸಿದ್ದಾರೆ ನಮಗೆ, ಇಲ್ಲಿ ಒಂದು ಕಟ್ಟಾವ್ರಿ ಅಂತೇಳಿ. ಅದಕ್ಕೆ ಈ ಸಲ ಬಂದು ನೋಡ್ರಿ ಅದು ಮಗ ಇನ್ನೊಂದು ತಿಂಗಳು ಹೋದ್ರೆ ಬಹುತೇಕ ಉದ್ಘಾಟನೆ ಆಗ್ತೈತಿ ಅದು. ಅದಕ್ಕೆ ಭಾಳ ಜೋರು ಐತಿ, ಚಲೋ ಐತಿ, ಹಿಂಗೆ ಮುಂದೆ ನಡ್ಸ್ಕೊಂಡು ಹೋಗ್ರಿ. ಮತ್ತು ಕಂಪ್ಯೂಟ್ರೀಕರಣ ಏನಂದ್ರಲ್ಲ, ಇದು ಆಗ್ತಾ ಇದೆ, ಬರ್ತಾ ಇದ್ದಾವೆ ಎಲ್ಲರ ಕಡೆ. ಆದರೂ ನೀವು ಪಟ್ನ ತಗೊಂಡು ಅದನ್ನೇನೊಂದು ಚಿಕ್ಕೋಡಿ ತಾಲೂಕದಾಗ ಎರಡನೇ ಸಾಯಿ ಮಾಡಿದ್ರಲ್ಲ, ಇದು ಭಾಳ ಅಭಿನಂದನೀಯ. ಇನ್ನು ಮುಂದೆ ಅದರ ಅವಶ್ಯಕತೆ ನಮಗಿದೆ. ನಾ ಯಾಕೆ ಈ ಮಾತು ಹೇಳ್ತಾ ಇದ್ದೇನೆಂದ್ರೆ, ರೈತರು ಈಗ ಅವರು ಹೇಳಿದರು ಕೃಷಿ ನಂಬ್ಕೊಂಡವ ಎಂದೂ ಇದು ಆಗಂಗಿಲ್ಲ ಅಂತ. ಅದು ಇದ್ರೊಳಗೆ ಹಾಡಿನಾಗ ಒಂದು ಇದಿದೆ, ನಾವು ಇದ್ರ ಕೃಷಿ ಸಭಾಗಳು ತಗೋತ್ನಾಗ ಅದನ್ನ ಹಾಕ್ತೀವಿ, ಯಾವುದು ನೇಗಿಲ ಯೋಗಿ ನೋಡಲ್ಲಿ ಅಂತ. ನೇಗಿಲ ಮೇಲೆ ನಿಂತಿದೆ ಧರ್ಮ, ಆದ್ರೆ ನೇಗಿಲ ಮ್ಯಾಗಂತೂ ಧರ್ಮ ಇದೆ, ಕರೆಕ್ಟ್ ಇದೆ. ಆದ್ರೆ ಬಟ್ ನೇಗಿಲ ಹೊಡೆಯೋ ಕೈ ಏನಿದಲ್ಲ, ಆ ಕೈ ಈಗ ಸದ್ಯ ಒಂದು ಸ್ವಲ್ಪ ಅಶಕ್ತ ಆಗ್ತಾ ಇದೆ, ಸಶಕ್ತ ಆಗ್ತಾ ಇಲ್ಲ. ನಮ್ಮ ಪರಿಸ್ಥಿತಿನೇ ಹಂಗಾಗಿದೆ. ಅದು ಯಾರಿಗಿನ್ನು ಬೈದ ಪ್ರಯೋಜನ ಇಲ್ಲ. ಯಾಕಂದ್ರೆ ಬರ್ಬರ್ತಾ ಬರ್ಬರ್ತಾ ನಮ್ಮ ಮುಖದ ಮ್ಯಾಗ ಕೈ ಕೆರೆಯವ್ರು, ಆ ಪಾರ್ಟಿ ಇರಲಿ ಈ ಪಾರ್ಟಿ ಇರಲಿ ಎಲ್ಲರೂ ಅವರೇ ಅದಾರು.
ನಮ್ಗೆ ಇನ್ನು ಯಾವ ರಾಜಕಾರಣಿ ನಂಬೆ ನಡೆಯಂಗಿಲ್ಲ. ಸಹಕಾರದ ಬಗ್ಗೆ ಅದನ್ನು ಏನು ಮಾತಾಡಬೇಕು ಅಂತಂದ್ರೆ ಅದನ್ನು ಹೇಳಬೇಕು ಅಂತ ವಿಚಾರ ಮಾಡಿ. ರಾಜಕಾರಣ ಹತ್ರ ಹತ್ರ ಹಾದಿ ಮ್ಯಾಗ ಇರ್ತದೆ, ಅವರಿಗೆ ಅವ್ರದ್ದಾದಂಥ ಉದ್ದೇಶಗಳಿರ್ತಾವೆ. ಅವ್ರಿಗೆ ಬರೀ ನಾವು ರೈತರು ಅಷ್ಟೇ ಇಲ್ಲ, ಇಂಡಸ್ಟ್ರಿ ಬೇಕು, ಟ್ಯಾಕ್ಸ್ ಕೊಡೋರು ಬೇಕು. ನಾವು ಟ್ಯಾಕ್ಸ್ ಕೊಡೋಂಗಿಲ್ಲ, ಅದಕ್ಕೆ ಬೇರೆ ಹಾದಿಲೇ ಟ್ಯಾಕ್ಸ್ ತೆಗಿತಾರೆ ನಮ್ಮ ಕಡೆದ, ಹಿಂಗಿರ್ತದೆ. ಸೊ ಇನ್ನು ಮುಂದಂತೂ ಪರಿಸ್ಥಿತಿ ಹಿಂಗೆ ಬಂತು. ಅದಕ್ಕೆ ಬಹಳಷ್ಟು ಜನ ನಾವು ನಮ್ಮ ಮಕ್ಕಳನ್ನು ಸೇತಿಗೆ ಹಾಕುವಲ್ಲಿ, ಇದು ಸತ್ಯ. ನಾನು PG ಆದವ್ದಿನಿ, ಇಲ್ಲಿ ಬಹುತೇಕ ಭಾಳಷ್ಟು ಜನ ಡಿಗ್ರಿ ಆದವ್ರು ಇದ್ರಿ, MA ಆದವ್ರು ಇದ್ರಿ. ಈಗ ನಾವೇನು ಬಂದಿವಲ್ಲ ಸೇತಿಗೆ, ಇನ್ನು ಮುಂದಿನ ಪೀಳಿ ಹಿಂಗೆ ಬರೋದಿಲ್ಲ. ಯಾಕಂದ್ರೆ ಎಲ್ಲರಿಗೆ ಕಳುನ್ ಚುಕ್ಲು ಅಂತಾರಲ್ಲ, ಗೊತ್ತಾಗಿ ಎಲ್ಲರಿಗೆ ಪರಿಸ್ಥಿತಿ ಕೆಡ್ತಾ ಇದೆ. 4 ಎಕರೆ ಹೊಲ ಇದ್ದ ಒಂದಿನ ಹೊಟ್ಟೆ ತುಂಬಂಗಿಲ್ಲ ರೀ. ನಮ್ಮ ಊರಾಗ ರೀ 4-5 ಎಕರೆ ಹೊಲ ಇದ್ದವರು ಒಂದು 10-15 ವರ್ಷದಿಂದ ತನಕ ಕಬ್ಬಿನ ಬಿಲ್ ಹೋದ ಒಂದು 2 ವರ್ಷ ಬತ್ತಂದ್ರೆ ಮನೆ ಕಟ್ತಿದ್ರು, ಒಂದೇನಾರು ಕೆಲಸ ಮಾಡ್ತಿದ್ರು. ಈಗ ಆ ತಾಕತ್ತು ಉಳ್ದಿಲ್ಲ. ಯಾರ ಹತ್ಯಾಗ ಶಿಲ್ಲಕ್ಕಿದ್ದ ಏನಂದ್ರೆ ಇಂಗಳಿ ಗ್ರಾಮದಲ್ಲಿ ಗೊತ್ತೇ, ಏನು ಮಾಡ್ತೀರಿ ನೀವು, ಭಾಳ ಜಿದ್ದಲ್ಲೇ ಮಾಡ್ತೀರಿ. ಬಹುಶಃ ಅದು ಈಗೇನು ಜಾತ್ರೆ ಇರ್ಬೋದು, ನಿಮ್ಮ ಸೇತಿ ಇರ್ಬೋದು, ಇಲೆಕ್ಷನ್ ಇರ್ಬೋದು, ಅಥವಾ ಈ ಸೊಸೈಟಿಗಳು ಇರ್ಬೋದು, ಭಾಳ ಜಿದ್ದಿನಿಂದ ಮಾಡ್ತೀರಿ, ಬಹಳ ಭಕ್ತಿಯಿಂದ ಮಾಡ್ತೀರಿ. ಅದೇ ಪ್ರಕಾರ ಇದು ಲಕ್ಷ್ಮೀ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ಒಂದು ಹುಟ್ಕೊಂಡಿತು. ಹೋದ ಸಲ ಬಂದದ್ದಕ್ಕಿಂತ ಈ ಸಲ ಪ್ರಗತಿ ಕಂಡಿದೆ ಅನ್ನೋದು ಕೇಳಿ ಬಹಳ ಖುಷಿ ಆಯಿತು. ಮತ್ತು ಸಿರ್ಸೆಟನ್ನ हे जे संस्था आहे हे बाकीचे संस्थासारखं एकदम असं ಅಭಿವೃದ್ಧಿ ಹೋದ್ नाही. ಇವತ್ತು ಈ ವರ್ಷ 1 ಕೋಟಿ, ಮುಂದಿನ ವರ್ಷ 10 ಕೋಟಿ ಹಿಂಗೆ ಆಗಂಗಿಲ್ಲ. ಇವು ಸರ್ಕಾರದ ಮೇಲೆ ಡಿಪೆಂಡ್ ಇರ್ತಾವೆ, ಮ್ಯಾನೇಜ್ಮೆಂಟ್ ಮೇಲೆ ಡಿಪೆಂಡ್ ಇರ್ತಾವೆ. ಸರ್ಕಾರದ ಎಷ್ಟು ದುಡ್ಡು 0% ಮ್ಯಾಗ ಬರ್ತದ ಅದನ್ನು ವಿತರಿಸೋದು ಇರ್ತೈತೆ. 2-3 ವರ್ಷಕ್ಕೊಮ್ಮೆ ಪತ್ತು ಹೆಚ್ಚಾಗ್ತದೆ. ಈ ವರ್ಷ ಬಹುತೇಕ ಮತ್ತೆ ಪತ್ತು ಹೆಚ್ಚಾಗಿ ಹೋಗೈತಿ, ಅದರೊಳಗೂ ಮತ್ತೆ ಹೆಚ್ಚಿಗೆ ಬರ್ತಾವೆ ನಿಮಗೇನ ಎಲ್ಲ ಕಡೆ. ಅದಕ್ಕೆ ಇದೊಂದೇನು ನಿಮ್ಗೆ ಗ್ರೋತ್ ಇದೆ, ಇದು ಸಮಾಧಾನಕಾರಕವಾದ ಗ್ರೋತ್ ಇದೆ. ಹಿಂಗೆ ಇಷ್ಟೇ ಗ್ರೋತ್ ಆಗ್ತಿರ್ತಾವೆ. ನಮ್ಮಲ್ಲಿ ಅದು 50 ವರ್ಷದ ಸೊಸೈಟಿ 13 ಕೋಟಿಗೆ ಈಗ ಹೋಗಿದೆ. ನೀವು 5 ವರ್ಷದವರೇ ಈಗ 1 ಕೋಟಿ ಆಸ್ಪಾಸ್ ಬಂದ್ರಿ, ಭಾಳ ಚಲೋ ಇದಿದೆ. ಇದಕ್ಕೆ ಕಾರಣ ಯಾವುದೇ ಜಾತ್ರೆ ಇರಲಿ, ಯಾವುದೇ ಧರ್ಮದ ಉತ್ಸವ ಇರಲಿ, ಏನೇ ಇರಲಿ, ಭಾಳ ಹುರುಪಿನಿಂದ ನೋಡ್ತೇನೆ ನಾನು. ಅದು ಯಾರಾದ್ರೂ ಇತ್ತಂದ್ರೆ ಅಲ್ಲಿ ಒಬ್ಬರೇ ಜಾತಿಯವ್ರು ಇರಂಗಿಲ್ಲ, ಎಲ್ಲರೂ ಕೂಡಿ ಮಾಡ್ತೀರಿ, ಎಲ್ಲರೂ ನಿಮ್ಮ ಮನೆಯದೇ ಐತೆ ಅಂದಂಗೆ ಮಾಡ್ತೀರಿ. ಅದೊಂದು ಭಾಳ ವಿಶೇಷತೆ ನಿಮ್ಮ ಗ್ರಾಮದ್ದಿದೆ. ಅದಕ್ಕೆ ದಯವಿಟ್ಟು ನಾನು ಕಳ್ಕಳಿಯಿಂದ ಕೇಳ್ಕೊತೀನಿ ನಿಮ್ಮ ಕಡೆ ಏನಂದ್ರೆ, ಇದನ್ನ ಹಿಂಗೆ ಕಾಯ್ಕೊಂಡು ಹೋಗ್ರಿ ಅಂತ.
ಮತ್ತು ನನ್ನನ್ನು ಈಗ ಎರಡನೇ ಸಲ ಕರೆದ್ರಿ, ಮೊನ್ನೆ ಬಂದಾಗ ಕೇಳಿ ನಾನು, ಇನ್ನೊಮ್ಮೆ ಕರೆದ್ರಂದ್ರೆ ಬಹುತೇಕ ನಾ ಇದ್ದ ಮೆಂಬರ್ ಇದ್ದಂಗೆ ಆಗ್ತೈತಿ ಇಲ್ಲಿ. ನೀವು ಕರೀಲ್ದನು ಬಹುತೇಕ ಬರ್ಬೇಕಾಗ್ತೇನೋ ಜನರಲ್ ಮೀಟಿಂಗ್. ಅದಕ್ಕೆ ಎರಡನೇ ಸಲ ಕರೆದಿರಿ ಅಂದ್ರೆ ಏನೋ ಒಂದು ಅವಿನಾಭಾವ ಸಂಬಂಧ ಇದೆ, ತಾವೆಲ್ಲರ ವಿಶ್ವಾಸ ಅಥವಾ ನನ್ನಲ್ಲಿ ಒಂದೇನೋ ಕಂಡಿದ್ದೀರಿ, ಇವರೇನೋ ಬಂದರೆ ಚಲೋ ಆಗ್ತೈತೆ ಅಂಥೇಳಿ. ಅದಕ್ಕೆ ಕರೆದು ನನ್ನನ್ನು ಇವತ್ತಿನ ಅತಿಥಿ ಸ್ಥಾನಕ್ಕೆ ಕುಣಿಸಿದ ಬದಲು ತಮ್ಮೆಲ್ಲರಿಗೂ ನಾನು ಹಾರ್ದಿಕವಾಗಿ ಧನ್ಯವಾದಗಳನ್ನು ಹೇಳ್ತೇನೆ.
ಸಭೆಯ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷ ರಮೇಶ್ ಮುರ್ಚಿಟ್ಟೆ ವಹಿಸಿ ಮಾತನಾಡುತ್ತಾ, ಶಾಸಕ ಗಣೇಶ್ ಹುಕ್ಕೇರಿ ಮತ್ತು ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿಯವರ ಪ್ರಯತ್ನದಿಂದಾಗಿ ರಾಜ್ಯ ಸರ್ಕಾರವು ಸಂಘದ ಹೊಸ ಕಟ್ಟಡ ನಿರ್ಮಾಣಕ್ಕೆ ಸುಮಾರು 36 ಲಕ್ಷ ರೂಪಾಯಿಗಳ ಅನುದಾನವನ್ನು ನೀಡಿದ್ದು, ಕಟ್ಟಡ ಕಾಮಗಾರಿ ಪ್ರಗತಿಯಲ್ಲಿದೆ ಎಂದು ಹೇಳಿದರು.
ಇವತ್ತಿನ ನಮ್ಮ TKP ಅಂದರೆ ನಮ್ಮ ಸೊಸೈಟಿಯ 6ನೇ ವಾರ್ಷಿಕೋತ್ಸವಕ್ಕೆ ಬಂದಂಥ ನಮ್ಮ ಅತಿಥಿಗಳಾದಂಥ ಸುರೇಶಣ್ಣ ಚೌಗುಲೆ ಹಾಗೂ ರಂಜಿತಣ್ಣ ಶಿರಶೆಟ್ಟಿ ಹಾಗೂ ನಮ್ಮ ಸ್ಟೇಜ್ ಮೇಲಿರುವಂಥ ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರು, ಸಂಘದ ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಪತ್ರಿಕಾ ಮಾಧ್ಯಮಗಳು, ಗ್ರಾಮಸ್ಥರು, ಇವರೆಲ್ಲರೂ ನಮಗೆ ಆಶೀರ್ವಾದ ಮಾಡಬೇಕಂತ ಕಳಕಳಿ ವಿನಂತಿ ಮಾಡುತ್ತೇವೆ. ನಮ್ಮ ಸಂಘವು 2025ಕ್ಕೆ ಷೇರು ಬಂಡವಾಳವಾಗಿ 5,64,700 ಇದ್ದು 22,83,467 ಠೇವಣಿಗಳಿರುತ್ತವೆ. ನಾವು BDP ಲೋನ್ವಾಗಿ 16 ಲಕ್ಷ ರೂಪಾಯಿಗಳನ್ನು ಈಗ ಸಾಲ ರೂಪದಲ್ಲಿ ಕೊಟ್ಟಿದ್ದೇವೆ. ನಂತರ ಶೂನ್ಯ ಬಡ್ಡಿ ದರದಲ್ಲಿ ರೈತರಿಗೆ 187 ಎಕರೆ ಅಂದರೆ 74,099,130 ಜನರಿಗೆ ನಾವು ಈಗಾಗಲೇ ಕೊಟ್ಟಿದ್ದೇವೆ. 25 ಲಕ್ಷ 75 ಲಕ್ಷ. ನಾವು ಸಂಕ್ಷಿಪ್ತವಾಗಿ ಹೇಳಬೇಕಾದರೆ, ಈಗ ರಂಜಿತನ ಶಿರಶೆಟ್ಟಿ ಅವರು ಹೇಳಿದಾಗೆ ನಮ್ಮ ಸಂಘ ಉಳಿತಾಯ ಮಾಡಿಕೊಂಡು ನಾವು ಸ್ವಂತ ಕಟ್ಟಡ ಮಾಡಲಿಕ್ಕೆ 10 ವರ್ಷವಾದ್ರೂ ಹಣ ಆಗೋದಿಲ್ಲ ನೀವು ಹೇಳಿದಂಗೆ. ಅದಕ್ಕಾಗಿ ನಮ್ಮ ಶಾಸಕರ ಬಳಿ ನಾವು ಸಂಘದವರೆಲ್ಲ ಹೋಗಿ ನಾವು ಅವ್ರ ಮುಂದೆ ಬೇಡಿಕೆ ಇಟ್ಟಾಗ ಅವರವರು ನಮ್ಮ ಮಾತಿಗೆ ಒಗ್ಗಟ್ಟು ನಮ್ಮ ಸಂಘಕ್ಕೆ 36,10,000 ರೂಪಾಯಿ ಮಂಜೂರಾತಿಯನ್ನು ಮಾಡಿದರು. ಅದೇ ರೀತಿ ನಮ್ಮ ಗಣೇಶಣ್ಣ ಹುಕ್ಕೇರಿಯವರು ಬಂದು ಇಲ್ಲಿ ಭೂಮಿ ಪೂಜೆಯನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ನಾವು ಓಪನಿಂಗ್ ಮಾಡುವ ಅಂದರೆ ಉದ್ಘಾಟನೆ ಮಾಡುವ ಸ್ಥಿತಿಯಲ್ಲಿದ್ದೇವೆ. ಸುರೇಶ್ ಅಣ್ಣವರಿಗೆ ಮತ್ತೊಂದು ಮಾತುಗಳನ್ನ ಹೇಳ್ತೀವಿ, ಹ್ಯಾಟ್ರಿಕ್ ಆಗಬೇಕು. ಯಾಕಂದರೆ ಈಗ 2 ಸಲ ಆಗಿದೆ, ಮೂರನೇ ಸಲ ಕೂಡ ನಮ್ಮ ಓಪನಿಂಗ್ಗೆ ಕೆಲವೇ ತಿಂಗಳಲ್ಲಿ ನಾವು ನಿಮ್ಮನ್ನು ಈ ಕಟ್ಟಡ ಉದ್ಘಾಟನೆಗೆ ಕರೆಸ್ತೀವಿ ಅಂತ ಹೇಳ್ತೀವಿ. ಅದೇ ರೀತಿ ನಾವು ಸಿರ್ಸಿಟ್ಟಿ ಅಣ್ಣ ಕೂಡ, ರಂಜಿತ್ ಅಣ್ಣ ಕೂಡ ನಾವು ಹೇಳ್ತೀವಿ, ಅವರು ಬಂದು ನಮ್ಮ ಈ ಉದ್ಘಾಟನೆಯಲ್ಲಿ ಭಾಗಿಯಾಗಬೇಕಂತ ಈಗ ಹೇಳ್ತೀವಿ. ನಮ್ಮ ಗಣೇಶಣ್ಣ ಹಾಗೂ ಪ್ರಕಾಶಣ್ಣ ಹುಕ್ಕೇರಿಯವರಿಗೆ ಇರುವ ಆಶೀರ್ವಾದ ಎಲ್ಲಿಯವರೆಗೆ ನಮ್ಮ ಸಂಸ್ಥೆ ಮೇಲಿದೆ ಅಲ್ಲಿಯವರೆಗೆ ನಮ್ಮ ಸಂಸ್ಥೆಗೆ ಯಾವುದೇ ಥರದ ಪ್ರಾಬ್ಲಮ್ ಬರುವುದಿಲ್ಲ ಅಂತ ನಾ ಈಗ ನಿಮ್ಮಲ್ಲಿ ವಿಶ್ವಾಸ ಕೊಟ್ಟು ಹೇಳ್ತೇನೆ. ಯಾಕಂದರೆ ನಮ್ಮ ಸಂಘದಲ್ಲಿ ಎಲ್ಲ ರೈತರು ಸಣ್ಣ ರೈತರಾಗಿದ್ದು ಅವರ ಎಲ್ಲ ರೈತರ ಹಿತಾಸಕ್ತಿಯನ್ನು ಅವರ ಸೇವೆಯನ್ನು ಮಾಡುವ ನಮ್ಮ ಸಂಘದ ಗುರಿಯಾಗಿದೆ. ನಾನು ಹಾಗೂ ನಮ್ಮ ಆಡಳಿತ ಮಂಡಳಿಯವರು ಕೂಡ ಅದನ್ನು ನಾವು ನೆರವೇರಿಸ್ತೇವೆ ಅಂತ ನಿಮ್ಮ ಮುಖಾಂತರ ಹೇಳ್ತೇವೆ. ಅದೇ ರೀತಿ DCCಯಿಂದ ಬರುವಂಥ ಸೌಲಭ್ಯಗಳು ಏನು ಬರ್ತಾವಲ್ಲ DCCಯಿಂದ, ಆ ಸೌಲಭ್ಯಗಳು ಹಾಗೂ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು ನೇರವಾಗಿ ನಾವು ರೈತರಿಗೆ ಮುಟ್ಟಿಸ್ತೇವೆ ಅನ್ನುವಂಥ ವಿಶ್ವಾಸ ನಮಗಿದೆ. ಒಂದು ನಾವು ಕಳಕಳಿ ವಿನಂತಿ ರೈತರಲ್ಲಿ ಏನು ಮಾಡ್ಕೋತೀವಿ ಅಂದ್ರೆ, ಈಗ ಬ್ಯಾಂಕಿನಲ್ಲಿ ನೀವು ಇಡ್ತಾ ಇದ್ದೀರಿ ಎಫ್ಡಿ ಠೇವಣಿಗಳು, ಅದೇ ರೀತಿ ನಮ್ಮ ಸಂಘಕ್ಕೆ ನಿಮ್ಮ ಸಹಾಯ ಹಸ್ತ ಬೇಕು. ಯಾಕಂದರೆ ನೀವು ಬೆಳೆಸಬೇಕು. ಇದು ಒಂದು ಸಂಘ ಅಂದರೆ ಒಂದು ಮಗು ಇದ್ದಾಗೆ, ನಾವು ತಾಯಿ ಅಂದರೆ ನೀವು ತಂದೆ. ಹೀಗಾಗಿ ನೀವೆಲ್ಲರೂ ಕೂಡಿ ನಾವು ಬೆಳೆಸಿದಾಗ ಮಾತ್ರ ಈ ಸಂಘ ಬೆಳೆಯುತ್ತದೆ. ಆದ ಕಾರಣ ನೀವೆಲ್ಲರೂ ಈಗ ಬ್ಯಾಂಕಿನಲ್ಲಿ ಹೇಗೆ ಠೇವಣಿಯನ್ನು ಇಡ್ತಾ ಇದ್ದೀರಿ ಹಾಗೆ ಅಲ್ಪ ಸ್ವಲ್ಪ ಠೇವಣಿ ಆದ್ರೂ ನಮ್ಮ ಸಂಘಕ್ಕೆ ಇಳಿ. ಯಾಕಂದರೆ ನಮ್ಮ ಠೇವಣಿ ಮೇಲಿನ ಬಡ್ಡಿ ದರಗಳು ಬ್ಯಾಂಕಿನ ರೀತಿ ಸರಳವಾಗಿ ಅವರಂತೆಯೇ ಇದೆ, ಅವ್ರಿಗಿಂತ ಕಮ್ಮಿ ಇಲ್ಲ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಕಳಕಳಿ ವಿನಂತಿಯಿಂದ ಮಾಡುತ್ತೇನೆ, ನೀವು ಎಲ್ಲರೂ ನಮಗೆ ಸಹಾಯ ಮಾಡಬೇಕಂದ್ರೆ ನೀವು ದುಡ್ಡಿನ ನಮ್ಮ ಠೇವಣಿ ಮುಖಾಂತರ ಮಾಡಿ, ಠೇವಣಿ ಮುಖಾಂತರ ಮಾಡಿ ನಾವು ಅದಕ್ಕೆ ಬಡ್ಡಿಯನ್ನು ಕೊಡ್ತೇವೆ ಅಂತ ವಿಶ್ವಾಸ ಕೊಡ್ತೇವೆ. ಅಣ್ಣ, ಈ ಹೋದ ವರ್ಷ 1,09,606 ಲಾಭ ಆಗಿತ್ತು, ನೀವು ಬಂದಿದ್ರಿ ಅವಾಗ. ಆದರೆ ಈ ವರ್ಷ 1,80,788 ಎಷ್ಟು ಲಾಭ ಆಗಿದೆ ಅಂದರೆ ಹೋದ ವರ್ಷಕ್ಕಿಂತ 72,182 ಹೆಚ್ಚಿಗೆ ಆಗಿದೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ವಿಶ್ವಾಸ ಇಟ್ಟುಕೊಂಡು ನಮ್ಮ ಸಂಘವನ್ನು ಬೆಳೆಸೋಕ್ಕೆ ನೀವೆಲ್ಲರೂ ಅನುಕೂಲ ಮಾಡಿಕೊಡ್ಬೇಕಂತ ಕಳಕಳಿ ವಿನಂತಿ ಮಾಡುತ್ತೇನೆ. ಈಗ ನಮ್ಮ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನಿಯಮಿತ ಬೆಳಗಾವಿ ಶಾಖೆ ಶಿರಗುಪ್ಪಿಯಿಂದ ಇವರು ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ಕಾರುಗಳ ಮೇಲೆ ಸಾಲ ಕೊಡಕದಾರಣ. ಆ ಬಡ್ಡಿ ದರ 10% ಇದೆ, 84 ತಿಂಗಳು ಅಂದರೆ ಸರಾಸರಿ 7 ವರ್ಷ ಒಂದು ಕಾರ್ ಗಾಡಿ ತಗೊಂಡ್ರೆ. ಅದೇ ಥರ ದ್ವಿಚಕ್ರ ವಾಹನವನ್ನು ತಗೊಂಡ್ರೆ 11% ಬಡ್ಡಿ ದರ, 36 ತಿಂಗಳ ಕಂತುಗಳು ಮಾಡಿದ್ದಾರೆ. ಅಂದರೆ 3 ವರ್ಷ. ಹೀಗಾಗಿ ವಾಣಿಜ್ಯ ವಾಹನಗಳನ್ನು ಸಾಲ ತಗೋಬೇಕಾದ್ರೂ 11% ಅವರು ಬಡ್ಡಿಯನ್ನು ಹಿಡಿದು ಕೊಡ್ತಾರೆ. ಮತ್ತು ಮಹಿಳಾ ಸ್ವಸಹಾಯ ಸಂಘಗಳಿಂದ ಸಾಲಗಳಿಗೆ 12% ಬಡ್ಡಿ ದರದಲ್ಲಿ ಅವರು ಸಾಲಗಳನ್ನು ಕೊಡ್ತಾರೆ. ಆದರೆ ಮಹಿಳಾ ಸಂಘಗಳಿಗೆ ಸರ್ಕಾರದಿಂದ 12% ಬಡ್ಡಿ ಮರಳಿ ನೀಡಲಾಗುತ್ತದೆ. ಅಂದರೆ ಶೂನ್ಯ ಬಡ್ಡಿ ದರದಲ್ಲಿ ಅವರು ಸಾಲಗಳನ್ನು ಕೊಡ್ತಾರೆ. ಹೀಗಾಗಿ ಎಲ್ಲರೂ ಸಾಲಗಳನ್ನು ನಿಮ್ಮ ನಿಮ್ಮ ಹೆಣ್ಮಕ್ಳಿಗೆ ಇದ್ದಾರೆ, ಅವ್ರಿಗೆ ಹೇಳಿ ಅವರ ಸಂಘಗಳನ್ನು ನಮ್ಮ ಕಚೇರಿಗೆ ಕಳಿಸಿ ನಾವು ಎಲ್ಲರೂ ಅವರಿಗೆ ಇರುವಂಥ ನಾವು ಮಾಹಿತಿಗಳನ್ನು ಕೊಡ್ತೇವೆ. ಆ ಮಾಹಿತಿಯ ಪ್ರಕಾರ ನಮ್ಮ ಶಿಫಾರಸನ್ನು ತಗೊಂಡು ನೀವು DCC bank ಹೋಗ್ಬೋದು, ಸಾಲಗಳನ್ನು ತಗೋಬೋದು. ಅದಕ್ಕಾಗಿ ತಮ್ಮಲ್ಲಿ ಹೆಚ್ಚಿಗೆ ಹೇಳದೆ ಈ ವರ್ಷ 1,87,81,778 ಲಾಭ ಆಗಿದ್ದರಿಂದ ನಾವು ನಮ್ಮ ಸದಸ್ಯರಿಗೆ 7% ಡಿವಿಡೆಂಟನ್ನು ನಾವು ಕೊಡಲಿಕ್ಕೆ ಜಾಹೀರು ಮಾಡ್ತಾ ಇದ್ದೇವೆ. ಅದೇ ರೀತಿ ನಿಮಗೆ ಒಂದೇ ಕಳಕಳಿ ವಿನಂತಿ, ಮಾರ್ಚ್ ತಿಂಗಳ ಹಿಂದೆ ಆಗಿರುವ ಸದಸ್ಯರಿಗೆ ಮಾತ್ರ ಡಿವಿಡೆಂಟ್. ಯಾಕಂದರೆ ನಾವು ಜೂನ್ರಲ್ಲಿ ಮತ್ತೊಂದು ಪತ್ತು ಬರ್ತೀವಿ ನಾವು, ಆ ಸದಸ್ಯತ್ವ ಯಾರು ತಗೊಂಡಾರಲ್ಲ ಅವರಿಗೆ ಸಿಗುದಿಲ್ಲ ರೀ ಅವ್ರಿಗೆ. ಯಾಕಂದ್ರೆ ಕಾನೂನು ಪ್ರಕಾರ ಅದು ಸಿಗುದಿಲ್ಲ ಅವರಿಗೆ. ಮುಂದಿನ ಮಾರ್ಚ್ ತಿಂಗಳ ನಂತರ ಆಗಿರುವ ಸದಸ್ಯತ್ವಕ್ಕೆ ಮುಂದಿನ ವರ್ಷದ ಪ್ರಕಾರ ಡಿವಿಡೆಂಟ್ ಸಿಗುತ್ತವೆ ಅಂತ ಸದಸ್ಯರಲ್ಲಿ ತಿಳಿಸುತ್ತೇವೆ. ಅದಕ್ಕಾಗಿ ತಾವೆಲ್ಲರೂ ಸಹಕಾರ ಕೊಡಬೇಕು. ಈಗಾಗಲೇ ಬಹಳಷ್ಟು ಸಹಕಾರ ಕೊಟ್ಟಿದ್ದೀರಿ. ನಮ್ಮ ಸಂಘಗಳಿಂದ ಏನಾದರೂ ತಪ್ಪು ತಡಿ ನಮ್ಮ ಸಿಬ್ಬಂದಿ ವರ್ಗದವರಿಗೂ ಕೂಡ ನಾವು ವಾರ್ನಿಂಗ್ ಮಾಡಿದ್ದೇವೆ. ಪ್ರತಿಯೊಬ್ಬರು ಕೂಡ ಸಹಕಾರದಿಂದ ಇರಿ, ಯಾರಿಗೂ ಯಾರಿಗೆ ಹೆಚ್ಚಿಗೆ ಬೆರೆಸಿ ಮಾತಾಡ್ಕೋಬೇಡ್ರಿ. ಯಾಕಂದರೆ ಇದೆಲ್ಲ ಗ್ರಾಮಸ್ಥರ ನಡೆಸುವಂಥ ಸಂಘಗಳು, ಇದೇನು ಹೊರಗಿನವ್ರು ಬಂದಿಲ್ಲಿ ಸಂಘ ನಡೆಸೋರಿಲ್ಲ, ನಾವು ಸಂಘ ನಡೆಸೋರು, ನಮ್ಮ ಜನನೇ. ಅದಕ್ಕಾಗಿ ದಯವಿಟ್ಟು ನೀವು ಕಚೇರಿಗೆ ಬಂದು ಏನು ಮಾಹಿತಿ ಬೇಕಾದರೂ ಕೇಳ್ಬೋದು. ಆಡಳಿತ ಮಂಡಳದ ಇದು ನಮ್ಮ ಸಿಬ್ಬಂದಿ ವರ್ಗದವ್ರು ಕೊಡ್ತಾರೋ. ನಾ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಸಹಕಾರ.
ಇನ್ನೋರ್ವ ಅತಿಥಿ ಅಂಕ್ಲಿಯ ಸಿದ್ದೇಶ್ವರ್ ಗ್ರೂಪ್ನ ಸಂಸ್ಥಾಪಕ ರಂಜಿತ್ ಶಿರ್ಶೇಟ್ ಮಾತನಾಡಿ, ಸಹಕಾರಿ ಕ್ಷೇತ್ರವು ಗ್ರಾಮೀಣ ಭಾಗದಲ್ಲಿ ಉಳಿತಾಯದ ಅಭ್ಯಾಸವನ್ನು ಬೆಳೆಸಿದೆ. ಜೊತೆಗೆ ರೈತರು ಮತ್ತು ಸಾಮಾನ್ಯ ನಾಗರಿಕರ ಆರ್ಥಿಕ ಸಬಲೀಕರಣಕ್ಕೆ ಶ್ರಮಿಸುತ್ತಾ ಉತ್ತಮ ಕೆಲಸ ಮಾಡುತ್ತಿವೆ. ಭವಿಷ್ಯದಲ್ಲಿ ಸಂಘಗಳು ರೈತರ ಆರ್ಥಿಕ ಅಭಿವೃದ್ಧಿಯ ಜೊತೆಗೆ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತಾಗಲಿ ಎಂದು ತಿಳಿಸಿದರು.
ಸಂಸ್ಥೆ ಬಹಳಷ್ಟು ಚೆನ್ನಾಗಿ ನಡೆಸಿದ್ರಿ. ಯಾಕಂದರೆ ನನ್ನ ಸಂಸ್ಥೆ ಸಹಿತ ಸಿದ್ದೇಶ್ವರ ಕೃಷಿ ಪತ್ತಿನ ಸಹಕಾರಿ ಹಾಗೂ ಈ ಲಕ್ಷ್ಮಿ ಒಂದೇ ಸಾಲಿನಲ್ಲಿ ಪ್ರಾರಂಭವಾಗಿದೆ. ಇವತ್ತಿನ ದಿವಸ ಕೃಷಿ ಪತ್ತಿನ ಸಹಕಾರಿ ಸಂಸ್ಥೆ ನಡೆಸೋದು ಬಹಳಷ್ಟು ಕಷ್ಟಕರವಾಗಿದೆ. ಯಾಕಂದ್ರೆ ಇವತ್ತಿನ ದಿವಸ ನನ್ನ ಸಂಸ್ಥೆಯನ್ನು ನಾ ಇನ್ನೂ ತನಕ ಸೆಕ್ರೆಟ್ರಿ ಪೇಮೆಂಟನ್ನು ಮಾಡಿಲ್ಲ. ಯಾಕಂದ್ರೆ ಸ್ವಂತಾಗಿ ನಾ ಭರಣಿ ಮಾಡಿದೆ. ನೀವು ಹೆಂಗೆ ನಡ್ಸಾಕ್ತೀರಿ ಅಂತ ನನಗೆ ವಿಚಾರ. ಈ ಸಂಸ್ಥೆ ಹೆಂಗೆ ನಡ್ಸಾಕ್ತೀರಿ ಅಂದ್ರೆ ನಿಮ್ಮ ಜವಾಬ್ದಾರಿ ಚೇರ್ಮನ್ರು ಹಾಗೂ ಸಂಚಾಲಕ ಮಂಡಳಿಯವರು ಇದು ಭಾಳ ಸುವ್ಯವಸ್ಥಿತವಾಗಿ ನಡೆಸಿದ್ರಿ. ನಿಮ್ಮ ಜವಾಬ್ದಾರಿಯಿಂದ ನಡೆಸಿದಿರಿ ನೀವು.
ಈ ಅಂದ್ರೆ ನನಗೆ ಅನುಭವ ಅದ, ಈ ಸಹಕಾರ ಸಂಸ್ಥೆಯಲ್ಲಿ ಬಹಳಷ್ಟು ಅನುಭವ ಅದ. ಅದ್ರ ಪ್ರಕಾರ ಈ ಸಂಸ್ಥೆ ಮೊದಲಿತ್ತು ಈ ವಿವಿಧ ದೇಶ ನಡೆಸಲು ಬಹಳಷ್ಟು ಸಹಕಾರ ಕೊಡ್, ಯಾಕಂದ್ರೆ ಈ ಕಾಂಪಿಟೇಷನ್ ಅದ. ಈಗ ನಿಮ್ಮಲ್ಲಿ ಇಂಗಡಿಯಲ್ಲಿ 4 ಈ ಸೊಸೈಟಿ ಅದ, ನೀವು ನಾಲ್ಕನೇ ನೀವು ಅಂದ್ರೆ ನೀವು ಲಾಸ್ಟಿಗೆ ಬಂದಿರಿ, ನಿಮ್ಗೇನು ಸಿಕ್ಕಿದ ಅದ ಪಂಚಾಮೃತ ಐತಿ ಅದು. ಅಂದ್ರೆ ನೀವು ಈ ಪರಿಸ್ಥಿತಿಯಾಗ ನೀವು ಈಗ ಈ ಸಂಸ್ಥೆಯನ್ನ ನಡ್ಸ್ಕೊಂಡ್ ನಡೀದ್ರೆ ಬಹಳಷ್ಟು. ಯಾಕಂದ್ರೆ ಈ ಥರ ಈ ಸಂಸ್ಥೆ ಈಗ ಮುಂದುವರಿಯಲು, ಈ ಕಟ್ಟಡವನ್ನು ಮಾಡಲು ಕಾರಣ ಯಾರ್ಯಾರು ಅಂದ್ರೆ ಇವತ್ತಿನ ದಿವಸ ಪ್ರಕಾಶ್ ಅಣ್ಣವರು ಹಾಗೂ ಗಣೇಶನವರು ನಾನು ಇವರಿಗೆ ಅಭಿನಂದನೆ ಹೇಳಲು ಇಷ್ಟಪಡ್ತೀನಿ. ಯಾಕಂದ್ರೆ ಈ ಒಂದು 6 ವರ್ಷದಲ್ಲಿ ಈ ಕಟ್ಟಡನ ಕಟ್ಟಲು ಸಂಸ್ಥೆ ಸಾಧ್ಯ ಇಲ್ಲ. ನಂದು 25 ವರ್ಷ ಐತೆ ನಂದು ಸಿದ್ದೇಶ್ವರ ಸಂಸ್ಥೆ ಅದ, ನಾವು ಇನ್ನೂ ಮಟ್ಟ ಅನ್ನೋದು ಕಟ್ಟಡ ಇಲ್ಲ. ಅಂದ್ರೆ ಇವತ್ತಿನ ದಿವಸ ಯಾರಾದರೂ ಹಿರಿಯರು ಒಂದು ಸ್ವಲ್ಪ ಬೆನ್ನ ಈ ಸಂಸ್ಥೆಯಿಂದ ಇದಾರಂತ ಇಲ್ಲಿ ನಾವು ಇವತ್ತು ಗುರುತಿಸಬಹುದು. ಇವತ್ತಿನ ದಿವಸ ಈ ಸಂಸ್ಥೆಯು ನಾ ಕೇಳಿದಾಗ ಇಲ್ಲಿ 22 ಲಕ್ಷ ರೂಪಾಯಿ ನೀವು ಸುಮಾರು 23 ಲಕ್ಷ ರೂಪಾಯಿ ಡಿಪಾಸಿಟ್ ಅನ್ನು ಮಾಡಿದ್ದೀರಿ. ಯಾಕಂದ್ರೆ ನಿಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದ ಜನ. ನಮ್ಮಲ್ಲೇ PKPS ಅಂದ್ರೆ ಯಾರೂ 1,000 ರೂಪಾಯಿ ಇಡುದಿಲ್ಲ. ಯಾಕಪ್ಪ ಅಂದ್ರೆ ಇಲೆಕ್ಷನ್ ಆಗ್ತಾವು, ಬೇರೆಯವರ ಪ್ರತಿಯೊಂದು ಮೂರುವರೆ ವರ್ಷಕ್ಕೆ ಚೇಂಜ್ ಆಗ್ತಾವು. ಯಾರಿಗೆ ಡಿಪಾಸಿಟ್ ಯಾರಿಗೆ ಕೇಳೋದ? ಇವತ್ತಿನ ದಿವಸ ರವಿ ಅವ್ರು ಇರ್ತಾರೋ, ರಮೇಶ್ ಅವ್ರು ಇರ್ತಾರೋ, ಮುಂದಿನ ಸಲ ಅವ್ರು ಇರುವುದಿಲ್ಲ, ಯಾರಿಗೆ ಕೇಳೋದು ತಿಂದು ಹೋದ್ರೆ? ಅದರಲ್ಲಿ ನಮ್ಮಲ್ಲಿ 1 ಲಕ್ಷ ಸಹಿತ ನಮ್ಮಲ್ಲಿ PKPSದಲ್ಲಿ ಡಿಪಾಸಿಟ್ ಇಲ್ಲ. ನಾವೇನು ಕೊಟ್ಟದ ರೈತರಿಗೆ ಒಂದು ಇದದ ಅದಟ್ಟ ಇದ ಸೊಸೈಟಿ ಏನು ಕೊಡ್ತೀವಿ, ಅನ್ನದ ಇದು ಅನ್ನ ಭಾಗ್ಯದ ಇದು ಅಕ್ಕಿ ಅಟ್ಟು ಕೊಡ್ತೀವಿ, ಅದಟ್ಟು ಕಮಿಷನ್ ಅದ್ರ ಮ್ಯಾಗ ನಡ್ಸ್ಕೊಂತ ಹೋಗ್ಬೇಕು. ಅದ್ರ ಮ್ಯಾಗಂತೂ ಆಗೋದಿಲ್ಲ. ಇವತ್ತಿನ ದಿವಸ ನಿಮ್ಮೆಲ್ಲರಿಗೆ ಸಂಚಾಲಕ ಮಂಡಳ ಬಹಳಷ್ಟು ನಾ ಅಭಿನಂದನೆ ಹೇಳ್ತೇನೆ. ಈ ಸಂಸ್ಥೆ ಮುಂದುವರ್ಕೊಂಡು ಹೋಗ್ರಿ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ, ಬಹಳಷ್ಟು ಅನುಕೂಲ ರೈತರಿಗೆ ಮಾಡಲಿಕ್ಕೆ ಸಾಧ್ಯದ ಇದರಿಂದ, ಈ ಸಂಸ್ಥೆಯಿಂದ. ಅದು ಮಾಡ್ಕೊಂಡು ಇವತ್ತು ನಮ್ಮ ಖೋತವರು, ರವಿ ಖೋತವರಾಗಲಿ, ಚೇರ್ಮನ್ ಆಗಲಿ ಎಲ್ಲರೂ ಬಂದಿದ್ರು 2 ಸಲ. ತಮಗೆ ನಾನು ಕ್ಷಮೆ ಕೇಳ್ತೀನಿ, ಯಾಕಂದ್ರೆ ನಾ ಊರಾಗಿಲ್ಲ, ನೀವು 2 ಸಲ ಬಂದ್ರೆ ಭೇಟಿ ಆಗಲಿಲ್ಲ. ಆದರೂ ಸಹಿತ ನಾ ಇಲ್ಲಿ ಬರ್ತೀನಂತ ಸಭೆಗೆ ನಾ ಹೇಳಿದ್ನು. ಅದೇ ಪ್ರಕಾರ ನಾ ಇವತ್ತು ನನ್ನನ್ನು ಕರೆದು ಇಲ್ಲಿ ಬಹಳ ನೀವು ಹೃತ್ಪೂರ್ವವಾಗಿ ನಂಗೆ ಅಭಿನಂದನೆ ಕೊಟ್ಟು ಸತ್ಕರಿಸಿದ್ದಕ್ಕೆ ನಿಮ್ಮೆಲ್ಲರಿಗೆ ಸಂಚಾಲಕ ಹಾಗೂ ರೈತರ ಮಂಡಳಿಯವರಿಗೆ ನಾನು ಧನ್ಯವಾದ ಹೇಳಿ ನನಗೆ ಇಲ್ಲಿ ಮಾತಾಡಲಿಕ್ಕೆ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತೀನಿ.
ಕಾರ್ಯನಿರ್ವಾಹಕ ಅಧಿಕಾರಿ ದಿನಕರ್ ಸುಗಾರಿ ವರದಿ ವಾಚನ ಮಾಡುತ್ತಾ, ಸಂಸ್ಥೆಯು 175 ಸದಸ್ಯರನ್ನು ಹೊಂದಿದ್ದು, ಷೇರು ಬಂಡವಾಳ 5,64,700 ರೂಪಾಯಿಗಳಾಗಿದ್ದು, ಸಂಸ್ಥೆಯು 1,44,733 ರೂಪಾಯಿಗಳ ನಿಧಿಯನ್ನು ಹೊಂದಿದೆ.
ಅದರಂತೆ ಠೇವಣಿ ಮೊತ್ತ 22,83,467 ರೂಪಾಯಿಗಳಾಗಿದ್ದು, ಕಳೆದ ವರ್ಷದಲ್ಲಿ 59,36,330 ರೂಪಾಯಿಗಳ ಸಾಲವನ್ನು ವಿತರಿಸಲಾಗಿದೆ. ಸಂಸ್ಥೆಯು 1,81,788 ರೂಪಾಯಿಗಳ ಲಾಭವನ್ನು ಗಳಿಸಿದೆ ಎಂದು ತಿಳಿಸಿದರು. ಈ ವೇಳೆ ಸಹಕಾರಿಯ ಉಪಾಧ್ಯಕ್ಷ ಜೈಪಾಲ್ ಜುಗುಳೆ, ನಿರ್ದೇಶಕರಾದ ಅಣ್ಣಾಸಾಹೇಬ್ ಸರಡೆ, ಪ್ರಭಾಕರ್ ಕುರ್ಚಿ, ಶಂಕರ್ ಸುಗಾರಿ, ಕಸ್ತೂರಿ ಗಡ್ಕರಿ, ರಾಣಿ ಖೋತ್, ಸಂಜಯ್ ಬರ್ಮನೆ, ರಾಜ್ಕುಮಾರ್ ಚಿಗರೆ, ಲಗಮಣ್ಣ ಅವರಾದೆ, ಪಾಂಡುರಂಗ್ ವಡ್ಡರ್, ಜ್ಯೋತಪ್ಪ ಕೋಕನೆ, ಪ್ರಕಾಶ್ ಹೆಮಗಿರಿ, ಅಭಿಜಿತ್ ಲೋಕುರೆ, ರಾಜು ಚೌಗ್ಲೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ರವಿ ಖೋತ್ ಸ್ವಾಗತಿಸಿದರು.
ಅದು ನಮ್ಮ ಈ ಲಕ್ಷ್ಮೀ PKPS ಅಂತ ಹೇಳೋದಕ್ಕೆ ಈ ಸಮಯದಲ್ಲಿ ತುಂಬ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಅದೇ ರೀತಿ ಈಗಿನ ನಮ್ಮ ಅಧ್ಯಕ್ಷರೇ, ಉಪಾಧ್ಯಕ್ಷರಿಗೆ ನಮ್ಮ ಊರಿನ ಹಾಗೂ ಎಲ್ಲ ಸಂಚಾಲಕರು, ಸದಸ್ಯರು, ಇವರೆಲ್ಲರ ಒಂದು ಸ್ಫೂರ್ತಿ, ಆಶೀರ್ವಾದ ಯಾವತ್ತೂ ಹೀಗೆ ಇರಲಿ.
ರಾಹುಲ್ ಕೆರಬಾ ಪರಿಚಯಿಸಿದರು. ರೋಹನ್ ಕೋತ್ ನಿರೂಪಿಸಿದರು. ಚಂದ್ರಕಾಂತ್ ಲಂಗೋಟಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಇಂಗ್ಲಿಯಿಂದ ರಾಜು ಕೋಳಿ.